ದಿನಾಂಕ ಅಕ್ಟೋಬರ್ 5, 2024 ರಂದು ಪ್ರಜಾ ವಿಮೋಚನಾ ಚಳುವಳಿಯ ಬಡವರ ಬಂಧು, ಸಾಮಾಜಿಕ ಹರಿಕಾರ, ದೀನದಲಿತರ ಬಂಧು, ಸತತ 30 ವರ್ಷಗಳಿಂದ ಹೋರಾಟಗಾರ ರಾಜ್ಯಾಧ್ಯಕ್ಷರು ಆದ ಆನೇಕಲ್ ಕೃಷ್ಣಪ್ಪರವರು, ದೀನದಲಿತರ ಬಂಧು, ಛಲಗಾರ, ಸತತ 16 ವರ್ಷಗಳ ಸುದೀರ್ಘ ಹೋರಾಟದಲ್ಲಿ ನಿರತರಾಗಿರುವ ರಾಜ್ಯ ಕಾರ್ಯದರ್ಶಿ ಆದೂರ್ ಕೆ ದೇವರಾಜ್ ರವರು, ಬೆಂಗಳೂರು ವಿಭಾಗೀಯ ಅಧ್ಯಕ್ಷರು ಮಾದೇಶ್ ರವರು, ಬೆಂಗಳೂರು ಪೂರ್ವ ತಾಲ್ಲೂಕು ಆದೂರ್ ಎ ಗಣೇಶ್ ರವರುಗಳ ನೇತೃತ್ವದಲ್ಲಿ ಬೆಂಗಳೂರು ಪೂರ್ವ ತಾಲ್ಲೂಕು ಬಿದರಹಳ್ಳಿ ಹೋಬಳಿ ಆದೂರು ಗ್ರಾಮದ ಹಳೆ ಸರ್ವೆ ನಂಬರ್ 74 ಹೊಸ ಸರ್ವೆ ನಂಬರ್ 74 P36 ರಲ್ಲಿ 2 ಎಕರೆ ಜಮೀನನ್ನು ಉಪವಿಭಾಗಾಧಿಕಾರಿ ದಲಿತರು ರೈತರು ಆದ ದೊಡ್ಡ ಅಣ್ಣಯ್ಯಪ್ಪ ಬಿನ್ ನೈನಪ್ಪ, ಗಣೇಶ್ ಬಿನ್ ದೊಡ್ಡ ಅಣ್ಣಯ್ಯಪ್ಪ ರವರಿಗೆ ಪಿಟಿಸಿಎಲ್ ಆಕ್ಟ್ ಪ್ರಕಾರ ಆದೇಶ ಮಾಡಿರುತ್ತಾರೆ ಹಾಗೂ ಭೌತಿಕವಾಗಿ ಜಮೀನನ್ನು ಬಿಡಿಸಿಕೊಡಲು ಆದೇಶ ಹೊರಡಿಸಿರುತ್ತಾರೆ. ಅದರಂತೆ ಪಿವಿಸಿ ರಾಜ್ಯಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ನಾಯಕರುಗಳು ಮತ್ತು ಉಪವಿಭಾಗಾಧಿಕಾರಿಗಳು, ತಹಶೀಲ್ದಾರ್ ಹಾಗೂ ನಿರೀಕ್ಷಕರ ಸಮ್ಮುಖದಲ್ಲಿ 2 ಎಕರೆ ಜಮೀನನ್ನು ಸರ್ವೆ ಮಾಡಿ ಭೌತಿಕವಾಗಿ ಬಿಡಿಸಿಕೊಟ್ಟಿರುತ್ತಾರೆ. ಈ ಭಾಗದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ದಲಿತರ ಜಮೀನು ಬಿಡಿಸಿಕೊಡುವಲ್ಲಿ ನಾಯಕರುಗಳು, ಪದಾಧಿಕಾರಿಗಳು ಹಾಗೂ ನೂರಾರು ಕಾರ್ಯಕರ್ತರೊಂದಿಗೆ ಯಶಸ್ವಿಯಾಗಿ ನೆರವೇರಿತು ಹಾಗೂ ಇದೊಂದು ಬೆಂಗಳೂರು ಪೂರ್ವ ತಾಲ್ಲೂಕಿನಲ್ಲಿ ಪಿವಿಸಿಯ ಇತಿಹಾಸ. ಮಾನ್ಯ ಉಪವಿಭಾಗಾಧಿಕಾರಿಗಳು, ತಹಶೀಲ್ದಾರ್ ರವರು, ನಿರೀಕ್ಷಕರು ಹಾಗೂ ಸರ್ವೆ ಅಧಿಕಾರಿಗಳಿಗೆ ಪಿವಿಸಿ ಧನ್ಯವಾದಗಳನ್ನು ತಿಳಿಸುತ್ತದೆ. ಈ ಸಂದರ್ಭದಲ್ಲಿ ಪ್ರಚಾರ ಸಮಿತಿ ಆದೂರು ಚಂದ್ರಶೇಖರ್, ಆನೇಕಲ್ ಸಬ್ಮಂಗಲ ರವಿ, ಹಿರಿಯರು ಹೆಬ್ಬಾಳ ಮುನಿರಾಜು, ಆದೂರು ವೆಂಕಟೇಶ್, ಹಿರಂಡಹಳ್ಳಿ ಕಾವೇರಪ್ಪ, ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷರು ಕೆಆರ್ಎಸ್ ಪಾರ್ಟಿ, ಆದೂರು ಚಂದ್ರಪ್ಪ, ಜಾನ್ಸನ್ ಪ್ರಸಾದ್, ಹಿರಂಡಹಳ್ಳಿ ಶ್ರೀನಿವಾಸ್, ಬೈಯಪ್ಪನಹಳ್ಳಿ ವೆಂಕಟರಮಣಪ್ಪ, ದೇವನಹಳ್ಳಿ ಶ್ರೀನಿವಾಸ್, ಚಿಕ್ಕಬನಹಳ್ಳಿ ರವಿ, ಮುನಿರಾಜು, ವೆಂಕಟೇಶ್, ಸಾದರಮಂಗಲ ಅಶ್ರಫ್, ಮಹಿಳಾ ಘಟಕ ದೇವನಹಳ್ಳಿ ತಾಲ್ಲೂಕು ಮಮತಾ, ಕಮಲ, ಪದಾಧಿಕಾರಿಗಳು, ನೂರಾರು ಕಾರ್ಯಕರ್ತರು ಹಾಗೂ ಮುಖಂಡರುಗಳು ಉಪಸ್ಥಿತರಿದ್ದರು.
ವಿಚಾರ ಈ ದಿನ 5/10/2024ರಂದು ಏನು ಆದೂರು ಗ್ರಾಮದ ಸರ್ವೆ ನಂಬರ್ ಹಳೆ ನಂಬರ್ 74 ಮತ್ತು ಹೊಸ ನಂಬರು 74/P36ರ ಜಮೀನು, ಇದು ಮೂಲ ನೈನ್ಗ್ಯಾ ಬಿನ್ ಲೇಟ್ ಅಪ್ಪಣ್ಣ ಅವರ ಮಗನಾದಂಥ ದೊಡ್ಡಣ್ಣಯ್ಯಪ್ಪ ಅಲಿಯಾಸ್ ಅಣ್ಣಯ್ಯಪ್ಪ ಮತ್ತು ಗಣೇಶ ಅಲಿಯಾಸ್ ಅಣ್ಣಯ್ಯಪ್ಪ ಅವರ ಸೊತ್ತು, ಕುಟುಂಬದ ಸೊತ್ತಾಗಿದ್ದು, ಇದು PTCL ಕಾಯ್ದೆ ಪ್ರಕಾರ ಬರಬರೆ ಆಗಿದ್ದು, PTCL ಕಾಯ್ದೆಯಂತೆ ಏನು ಈ ದಿನ ಮಾನ್ಯ ಉಪವಿಭಾಗ ಅಧಿಕಾರಿಗಳರವರು ಮೂಲ ಮಂಜೂರುದಾರರಾದಂತಹ, ಮೂಲ ವಾರಸುದಾರರಾದಂತಹ ಅಣ್ಣಯ್ಯಪ್ಪ ಅಲಿಯಾಸ್ ದೊಡ್ಡಣ್ಣಯ್ಯಪ್ಪ ಮತ್ತು ಎ ಗಣೇಶರವರಿಗೆ ಮರುಮಂಜೂರು ಮಾಡಿ ಆದೇಶ ನೀಡಿ ಮತ್ತು ವಾಸ ಏನು ಒಂದು 74ರ ಜಮೀನ ಭೌತಿಕ ಸ್ವಾಧೀನ ಒತ್ತುವರಿದಾರರ ವಿರುದ್ಧ ಬಂದು ಅವರೇ ಖುದ್ದಾಗಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಖುದ್ದಾಗಿ ಬಂದು ಸ್ಥಳ ತನಿಖೆ ಮಾಡಿ ಮಾನ್ಯ ತಹಶೀಲ್ದಾರ್ ಅವರು, ಉಪವಿಭಾಗಾಧಿಕಾರಿಗಳು ಮತ್ತು RAVಗಳು ಮತ್ತು ಸರ್ವೇದವರೆಲ್ಲ ಬಂದು ಅಳತೆ ಮಾಡಿ ಈಗ ಅವರಿಗೆ PTCL act ಪ್ರಕಾರ ಈ ಬೆಂಗಳೂರು ಪೂರ್ವ ತಾಲೂಕು ಬಿದರಳ್ಳಿ ಹೋಬಳಿ ಆದೂರು ಗ್ರಾಮದ 74ರ ಜಮೀನಿನಲ್ಲಿ ಈ ದಿನ ಏನು SC STಗಳ ಒಂದು ಜಮೀನು ಇಲ್ಲಿ ಭೂಗಳ್ಳರು, ಬಲಾಢ್ಯರು, ಭೂಮಾಫಿಯಾದವರು ಹಾಗೆ ಸರಿಸುಮಾರು ಅನೇಕ ದಲಿತ ಕುಟುಂಬಗಳು ಇದೇ ರೀತಿಯಲ್ಲಿ ಒಂದು ವ್ಯಥನೆಯಲ್ಲಿ ಇರೋಂಥ ಪರಿಸ್ಥಿತಿ ಇರುವಾಗ ಪ್ರಜಾ ವಿಮೋಚನಾ ಚಳುವಳಿ ಸತತ 35 ವರ್ಷ ಸುದೀರ್ಘ ಹೋರಾಟ ನಮ್ಮ ನೆಚ್ಚಿನ ನಾಯಕರಾದಂಥ ಆನೇಕಲ್ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಬೆಂಗಳೂರು ವಿಭಾಗ ಅಧ್ಯಕ್ಷರಾದಂಥ ಮಾದೇಶ್ ಅವರು, ತಾಲೂಕು ಅಧ್ಯಕ್ಷರಾದಂಥ ಗಣೇಶ್ ಅವರು ಹಾಗೂ ರಾಜ್ಯ ಕಾರ್ಯದರ್ಶಿಯಾದಂಥ ಆದೂರು ದೇವರಾಜ್ ಅವರವರ ನೇತೃತ್ವದಲ್ಲಿ ಇಲ್ಲಿ ಮಾನ್ಯ ಉಪವಿಭಾಗ ಅಧಿಕಾರಿಗಳ ಒಂದು ಆಯೋಗದ ಒಂದು ಟೀಮ್ ಒಂದೊಂದಿಗೆ ಬಂದು ಏನು ನೊಂದಂತಹ ಸಾಧಕ ಬಾಧಕ ಅವರು ಈ ತಳ ಸಮುದಾಯದಲ್ಲಿರುವಂತಹ ಒಂದು ದಲಿತ ಕುಟುಂಬ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಅವರು ಖುದ್ದಾಗಿ ಬಂದು ಮಾನ್ಯ AC ಸಾಹೇಬ್ರವರು ಈ ದಿನ ನಮಗೆ ಒಂದು ಭೌತಿಕ ಸ್ವಾಧೀನ ಬಿಡಿಸಿಕೊಟ್ಟಿರ್ತಾರೆ ಅಂತೇಳಿ ಈ ಮೂಲಕ ನಾವು ಕಂಠಘೋಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೀವಿ. ವಿಶೇಷವಾಗಿ ಈಗ ಸ್ವಾಧೀನ ಬಿಟ್ಟಿದ್ದಾರೆ, ಹಾಗೆ ಮುಂದೆ ಇಲ್ಲಿ ಏನೇ ಅಹಿತಕರ ಘಟನೆಗಳು ನಡೆದರೆ ಅದಕ್ಕೆ ಅವರು ನಮಗೆ ಯಾರಿಗೆ ವಿರೋಧ ಇರ್ತಾರೋ ಅವರೇ ಕಾರಣ ಇಲ್ಲಿ ಏನೇ 74ರ ಜಮೀನಿನಲ್ಲಿ ನಡೆದಾಗ. ಹಾಗಾಗಿ ಬಹುಶಃ ಮುಂದಿನ ದಿನಗಳಲ್ಲಿ ಈ ತಾಲೂಕಲ್ಲಿ ಈ ಬಿದರಳ್ಳಿ ಹೋಬಳಿನಲ್ಲಿ ಏನಿದೆಯೋ SC ST ಪ್ರಾಪರ್ಟಿಗಳು ಅದ್ರ ವಿರುದ್ಧ ಕೂಡ ಸಹ ನಾವು ದಲಿತ ಕುಟುಂಬದೊಂದಿಗೆ ನಾವು ಕೈ ಜೋಡಿಸಿ ಅವ್ರಿಗೂ ಕೂಡ ನಿರಂತರವಾಗಿ ಈ ಬೌದ್ಧಿಕ ಸ್ವಾಧೀನ ರೀತಿ ಅವ್ರಿಗೆ ಏನೇ ಕುಂದು ಕೊರತೆ, ಸಾಧಕ ಬಾಧಕಗಳು, ಕಷ್ಟ ಸುಖಗಳು ಏನೇ ಇದ್ದರೂ ಕೂಡ ಈ ಚಳುವಳಿ ಪ್ರಜಾ ವಿಮೋಚನೆ ಚಳುವಳಿ ಅವರೊಂದಿಗೆ ಸಹಕರಿಸಿ ಬಹಳ ಅತ್ಯುತ್ತಮವಾದಂಥ ಕಾರ್ಯಕ್ರಮ ಮತ್ತು ಅವರಿಗೆ ಸಹಕಾರ ನೀಡೋದ್ರಲ್ಲಿ ಎರಡು ಮಾತಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಬಹುಶಃ ಇಲ್ಲಿ ಏನು ಈ ಮತ್ತು ಈ ದಲಿತ ಕುಟುಂಬದ ದೊಡ್ಡಣ್ಣಯ್ಯಪ್ಪ ಮತ್ತು ಎ ಗಣೇಶ್ರವರ ವಿರುದ್ಧ ಅನೇಕ ನೂರಾರು ಕಿಡಿಗೇಡಿಗಳು ಈ ಇಲ್ಲ ಸಲ್ಲದ ಆರೋಪಗಳು ಮತ್ತು ಇನ್ನು ಅಹಿತಕರ ಘಟನೆಗಳು ಸಂಬಂಧ ಭಾಳ ಸಾಕಷ್ಟು ಅಪಪ್ರಚಾರ ಮೂಡಿಸಿದ್ರು. ಆದರೆ ನಾವು ಇದೆಲ್ಲ ಬದಿಗೊತ್ತಿ ಏನು ಕರ್ನಾಟಕ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಏನು PTCL ಕಾಯ್ದೆ ದಲಿತ ಪರನೇ ಒಂದು ಕಾಯ್ದೆಯನ್ನು ಜುಲೈ 20ರಂದು ಮಾಡಿದಂಥ ಆದೇಶದ ಪ್ರಕಾರ ಮಾನ್ಯ AC ಸಾಹೇಬ್ರವರವರು ದಲಿತ ಕುಟುಂಬಗಳಿಗೆ ಒಂದು ಆದೇಶ ನೀಡಿ ಅವರು ಸೇರಬೇಕಾದಂತಹ ಸ್ವತ್ತುಗಳನ್ನು ತಾವೇ ಖುದ್ದಾಗಿ ಬಂದು ಇಲ್ಲಿ ನಮಗೆ ಬೌದ್ಧಿಕ ಸ್ವಾಧೀನವನ್ನು ಬಿಡಿಸಿಕೊಟ್ಟು ಹೋಗಿರ್ತಾರೆ. ಅವರಿಗೆ ನಮ್ಮ ಪ್ರಜಾ ವಿಮೋಚನಾ ಚಳವಳಿ ವತಿಯಿಂದ ಒಂದು ಹೃತ್ಪೂರ್ವಕವಾದಂಥ ನಾವು ಯಾರು ಪೊಲೀಸ್ ಆಗಲಿ ಮತ್ತು ಸರ್ವೇದರಾಗಲಿ ಮತ್ತು AC ಸಾಹೇಬರಾಗಲಿ ತಹಶೀಲ್ದಾರ್ ಆಗಲಿ ಅವರಿಗೆಲ್ಲ ನಾವು ಈ ಚಳುವಳಿ ಮುಖಾಂತರ ನಾವು ಒಂದು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಅದೇ ರೀತಿಯಲ್ಲಿ ನಮ್ಮ ಪ್ರಜಾ ವಿಮೋಚನೆ ಚಳುವಳಿಯ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರಾದಂತಹ ಶ್ರೀನಿವಾಸು, ಜಾನ್ಸನ್ ಅವರು ಮತ್ತು ಸಮೀಕ್ಷೆ ಅವರು ಮತ್ತು ಚಂದ್ರಶೇಖರ್ ಅವರು ಮತ್ತು KRS ಪಕ್ಷದಿಂದ ನಮ್ಮ ಹಿರಿಯರಾದಂತಹ ಈ ಬೆಂಗಳೂರು ಪೂರ್ವ ತಾಲೂಕು ಬಿದರಳ್ಳಿ ಹೋಬಳಿ ಹಿರಿಯರಾದಂಥ KRS ಕಾರ್ಮಿಕ ಘಟಕದ ರಾಷ್ಟ್ರದಂತಹ ಕಾವೇರಪ್ಪನವರು ಕೂಡ ನಮ್ಮ ಜೊತೆಯಲ್ಲಿ ಭಾಗವಹಿಸಿ ನಮಗೆಲ್ಲ ಸಹಕಾರ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಕೂಡ ನಾವು ಒಂದು ಧನ್ಯವಾದವನ್ನು ತಿಳಿಸ್ತೀರಿ. ವಿಶೇಷವಾಗಿ ಈ ಭಾಗದಲ್ಲಿ ಬೆಂಗಳೂರು ಪೂರ್ವ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ ಬಿದರಳ್ಳಿ ಹೋಬಳಿಯಲ್ಲಿ ಯಾರೇ ಎಷ್ಟೇ ಪ್ರಭಾವಿ ಇದ್ದರೂ ಕೂಡ, ಎಷ್ಟೇ ಬಲಾಢ್ಯನಿದ್ದರೂ ಕೂಡ, ಭೂಮಿಗಳ ಯಾರೇ ಇದ್ದರೂ ಕೂಡ ಅವನ ಪ್ರಜಾ ವಿಮೋಚನೆ ಚಳುವಳಿ ಸುಮ್ಮನೆ ಬಿಡುವುದಿಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತೀನಿ. ಇದು ಬುದ್ಧ ಬಸವ ಎಷ್ಟು ಸತ್ಯನೋ, ಅಂಬೇಡ್ಕರ್ ಸಾಹೇಬರು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ಅಂತ ಹೇಳ್ತಾ ನಾನು ಈ ದಿನ ಇಲ್ಲಿ ಏನು ನಮ್ಮ ದಲಿತ ಕುಟುಂಬಕ್ಕೆ ಒಂದು ಜಮೀನನ್ನು AC ಸಾಹೇಬರು ಸ್ವಾಧೀನ, ಭೌತಿಕ ಸ್ವಾಧೀನ ಬಿಡಿಸ್ಕೊಟ್ಟಂಥ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭಾರತ್.
ವತಿಯಿಂದ ಆನೇಕಲ್ ಕೃಷ್ಣಪ್ಪನವರು ಮತ್ತು ನಮ್ಮ ಉತ್ತರ ವಿಭಾಗದ ಅಧ್ಯಕ್ಷ AC ಸಾಹೇಬರಾದಂಥ ಪ್ರಮೋದ್ ಪಾಟೀಲ್ ಅವರು ಸಹ ಬಂದು ಇಲ್ಲಿ ಏನು ಈ ಬುಗ್ಗಳರು ಜಮೀನನ್ನು ಕಬಳಿಸಿದ್ದಾರೋ ಆ ಸ್ವಾಧೀನವನ್ನು ನಮಗೆ ಬಿಡಿಸಿಕೊಟ್ಟು ಈ ದಿನ ಇಲ್ಲಿ ನೊಂದಂಥ ಬಡ ಕುಟುಂಬಕ್ಕೆ ಒಳ್ಳೆ ಅನ್ಯಾಯ ಕೊಡಿಸಿ ನ್ಯಾಯ ಕೊಡಿಸಿದ್ದಾರೆ.
ನ್ಯಾಯ ಕೊಡಿಸಿದ್ದಾರೆ, ನ್ಯಾಯ
ಸದಾ ಮತ್ತು ಅವ್ರಿಗೆ AC ಸಾಹೇಬ್ರಿಗೂ ಮತ್ತು ತಹಶೀಲ್ದಾರ್ರಿಗೂ ಮತ್ತು ಹಿಂದೆ ಬಂದಂಥ ಪೊಲೀಸ್ ವರ್ಗದವ್ರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಈ ಕೇಸನ್ನು ಸುಮಾರು ದಿನಗಳಿಂದ ನಾವು ಫಾಲೋ ಮಾಡ್ಕೊಂಡ್ಬಂದು PTCL ಕಾಯ್ದೆ ಪ್ರಕಾರ ಇಂದು ಸಹ ಮೊನ್ನೆ MLA Krishna Byregowda ಸಹ ಮೀಟ್ ಮಾಡಿದ್ರಿ. PTCL ಕಾಯ್ದೆ ಪ್ರಕಾರ ಎಲ್ಲ ಬಡವರಿಗೆ ಕೊಡಬೇಕು ಅಂತ ಹೇಳಿ ಅವರು ಸಹ ಇದೇ ಥರ ಹೇಳಿದರು. ನಿಮಗೆ ಯಾವುದೇ ಥರ ಸಹಾಯ ಬೇಕಾದರೂ ನಾವು ಮಾಡ್ತೀವಿ ಅಂತ ಸಹ ಭರವಸೆ ನೀಡಿದ್ದಾರೆ. ಹಾಗಾಗಿ ಈ ದಿನ ಬಂದು ಈ ಸ್ಥಳ ಮಂಜೂರು ಮಾಡಿ AC ಸಾಹೇಬ್ರೆ ನಮಗೆ ಸ್ವಾಧೀನವನ್ನು ಬಿಡಿಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಏನು ಈ ದಿನ ಆದೂರು ಗ್ರಾಮದಲ್ಲಿ ಸರ್ವೆ ನಂಬರ್ 74 PTCL ಕಾಯ್ದೆಯಡಿ ಅವರಿಗೆ ಭೂಮಿ ಬರಬೇಕಾದಂಥ ಜಮೀನನ್ನು ನಮ್ಮ ಉತ್ತರ ಊರಾದಂಥ AC ಸಾಹೇಬರು ಅವರೇ ಖುದ್ದಾಗಿ ಇಲ್ಲಿ ಹಾಜರಾಗಿ ತಹಶೀಲ್ದಾರ್ ಅವ್ರನ್ನ ಕರೆಸಿ ಕಾನೂನು ರೀತಿ PTCL act ಪ್ರಕಾರ ಬಡವ್ರಿಗೆ ಏನಂತ ಆದೇಶ ಆಗಿದೆ ಅದನ್ನು ಅವರೇ ಖುದ್ದು ಬಂದು ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆ ಕರ್ನಾಟಕ ರಿಪಬ್ಲಿಕನ್ ಸೇನೆ ಸಂಘಟನೆಯಿಂದ ಹಾಗೂ ಎಲ್ಲ ನನ್ನ ಸ್ನೇಹಿತರ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್.